ಅಲ್ಲ, ನಾನ್ ಯಾಕೆ ಶಂಕರನ್ನ ನೋಡ್ಬಾರ್ದು, ಅವ್ರ ಜೊತೆ ಮಾತಾಡಬಾರ್ದು? ಯಾಕೆ ಹಿಂಗೆಲ್ಲ ಮಾತಾಡ್ತಿದ್ದೀರಾ ಅಣ್ಣ ನೀವು? ಗೋಪಿ ಅಣ್ಣ, ನೀವು ಮಾತಾಡ್ತಿರೋದು ಸ್ವಲ್ಪನೂ ಸರಿ ಇಲ್ಲ, ನಂಗೆ ಸ್ವಲ್ಪನೂ ಇಷ್ಟ ಆಗ್ತಿಲ್ಲ ಅಣ್ಣ. ಲೋ ಗೋಪಿ, ಸುಮ್ಮನಿಲ್ಲ, ನಾನೇ ಹೇಳ್ತಿಲ್ವಲ್ಲ ಹೋಗಿ ನೋಡ್ಕೊಂಡು ಬರ್ಲಿ ಅಂತ. ಅವಳು ಅವಳು ಎಷ್ಟೈತ ಕೆಲಸ ಅಷ್ಟು ನೋಡ್ಕೊಂಡು ಹೊಂಟೋಯ್ತಾಳೆ. ನೀನು ಸುಮ್ಕೆ ಇರ್ಲ ನೀನು, ಅದ್ಯಾಕ್ಲ ನೀನು ಮಧ್ಯಲಿ ಕಡ್ಡಿ ಅಲ್ಲಾಡ್ತಿದ್ಯಲ್ಲ ನೀನು?
ಗೌರವ, ನಮ್ಮ ಶಂಕರ ಕುಡಿಯೋದಿಲ್ಲ, ಆದರೆ ಪಾಪ ನಾವೆಲ್ಲ ಕುಡಿತೀವಿ ಯೋತ್ನಿನ ಮರ್ಯೋದಕ್ಕೆ. ಅವ ಕುಡಿಯಲ್ಲ ಮಾಡಲ್ಲ, ಯೋತ್ನಿನ ಬರೀ ರಾತ್ರಿ ಹೊತ್ತೆಲ್ಲ ನಿದ್ದಿಲ್ದಾನೆ ಬರೀ ತಿರ್ಗಾಡೋದು, ಒಡ್ಡಾಡೋದು, ಸುಮ್ಮನೆ ಬಂದು ಈಚೆ ಕಡೆ ಪೇಚಾಡೋದು, ತಲೆ ಕೆರ್ಕೊಳ್ಳೋದು, ಕೆಲ್ಸ ಇಲ್ದಾನೆ ರೋಡ್ ರೋಡ್ ಸೂರ್ಯ ಸುತ್ತಾಡೋದು, ಇದೆಲ್ಲ ಮಾಡ್ತಾನೆ. ಆ ಕಷ್ಟ ನಾನು ನೋಡಿವ್ನಿ. ಅಂಥದ್ರಲ್ಲೂ ಇವಳನ್ನ ಕಳಿಸ್ತೀನಿ ಅಂತ ಹೇಳ್ತಿದ್ಯಲ್ಲ, ಇದು ಸರಿಯಾ? ನೀನೇ ಹೇಳು.
ನೋಡ್ ಗೋಪಿ, ಆಗದೆಲ್ಲ ಒಳ್ಳೇದಕ್ಕೆ, ಸುಮ್ಮನೆ ಬಿಟ್ಬಿಡು ಆಯ್ತಾ? ಯಾಕಂದ್ರೆ ಅವ್ರ ಮನ್ಸಲ್ಲಿ ಏನಿರುತ್ತೋ ಇವ್ರ ಮನ್ಸಲ್ಲಿ ಏನಿರುತ್ತೋ ಕೊನೆ ಕ್ಷಣದಲ್ಲಿ ಏನಾದರೂ ಬದಲಾಗ್ಬೋದಲ್ವಾ? ಅದಕ್ಕೋಸ್ಕರನಾದ್ರೂ ಮಾತಾಡಕ್ ಬಿಟ್ರೆ ಅದ್ರಲ್ಲಿ ಏನ್ ತಪ್ಪು? ಅವನು ಮಾತಾಡ್ಸಲ್ಲ, ಇವಳು ಮಾತಾಡ್ಸಲ್ಲ ಅಂದ್ರೆ ಕೊನೆ ಕ್ಷಣದಲ್ಲಾದ್ರೂ ಏನಾದರೂ ಒಂದು ಒಳ್ಳೇದಾಗುತ್ತೆ ಅಂತ ಕಣಪ್ಪ. ಅಥವಾ ಇಬ್ರು ಒಂದು ಒಳ್ಳೆ ಅಭಿಪ್ರಾಯಕ್ಕೆ ಬಂದು ದೂರನಾದ್ರೂ ಆಗ್ಬೋದಲ್ವಾ? ಮತ್ತೆ ಇನ್ನೇಂತಿಕೆ, ಇಬ್ರು ಒಟ್ನಲ್ಲಿ ಮಾತಾಡಿ ದೂರ ಆಗೋದೇ ಒಳ್ಳೇದಲ್ವಾ? ಅವನ ಮನ್ಸಲ್ಲಿ ಏನಿರಬಾರ್ದು, ಇವ್ರ ಮನ್ಸಲ್ಲಿ ಏನಿರಬಾರ್ದು. ಗೊಂದಲ ಇದ್ದಷ್ಟು ತಲೆನೋವು ಬಂದ್ಬಿಡ್ತದೆ ಕಣಪ್ಪ, ತಲೆನೋವು. ಆ ಜೀವನ ನರ್ಕ, ನರ್ಕಕ್ಕಿಂತ ಸಮ ಅದು, ಗೊತ್ತಾ?
ನೀನು ಹೇಳ್ತಿರೋದು ಒಂದು ರೀತಿ ಸರಿ ಗೌರವ. ಕೊನೆದಾಗಿ ಇಬ್ರು ಮನ್ಸು ಬಿಚ್ಚಿ ಮಾತಾಡಿದ್ರೆ ಅಥವಾ ದೂರ ಆಗೋದಿದ್ರೆ ಆಗಲಿ, ಇಲ್ಲ ಒಂದಾಗೋದಿದ್ರೆ ಆಗಲಿ ಅಲ್ವಾ? ಒಟ್ನಲ್ಲಿ ಏನು ಒಟ್ನಲ್ಲಿ ಗೊಂದಲ ಇಟ್ಕೋಬಾರ್ದು. ಅದು ನೀನು ಹೇಳ್ದಂಗೆ ನರಕಕ್ಕೆ ಸಮಾನ ಬಿಡು. ಹಾಂ, ಹೋಗ್ಲಿ ಹೋಗ್ಲಿ ಹೇಳು.
ಇವ್ರು ಏನು ಇವರು ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ತಿದ್ದಾರೆ. ನನ್ಗಾದ್ರೂ ಕೇಳ್ಸೋಂಗ್ ಮಾತಾಡ್ಬಾರ್ದಾ? ನನ್ಗೇನೋ ಒಂಥರ ಗೊಂದಲ ಆಗ್ತಿದೆ, ಭಯನೂ ಕೂಡ ಆಗ್ತಿದೆ. ಏನು ಅಂತ ಕೂಡ ಇವರಿಬ್ರು ಮಾತಾಡಿ ಹೇಳ್ತಾನೆ ಇಲ್ಲ. ನನ್ಗೆ ಯಾಕೋ ಏನು ಸರಿ ಇಲ್ಲ ಅನಿಸ್ತಿದೆ. ಗೌರಿ ಅಜ್ಜಿ, ಗೌರಿ ಅಜ್ಜಿ, ನಾನು ಹೋಗ್ಬಾರ್ದಾ? ನಾನು ಖಂಡಿತವಾಗ್ಲೂ ಹೋಗ್ಬಾರ್ದಾ? ನಾನು ಯಾಕೆ ಶಂಕರನ್ನ ನೋಡಬಾರ್ದು? ಗೌರಿ ಅಜ್ಜಿ, ನಮ್ಮ ಮನೇಲಿ ಎಲ್ಲ ಗೊತ್ತಾಗಿದೆ. ನಮ್ಮಮ್ಮನೂ ಕೂಡ ಒಪ್ಕೊಂಡಿದ್ದಾರೆ. ಶಂಕರನ್ನ ನನ್ನ ಜೊತೆ ಕೊಟ್ಟು ಮದ್ವೆ ಮಾಡಿಸ್ತಾರಂತೆ ಅಮ್ಮ. ಅದನ್ನ ಹೇಳೋಣ ಅಂತಾನೆ ಬಂದೆ. ಆದ್ರೆ ಯಾಕೆ ನೀವಿಬ್ರು ಈ ತರ ಮಾತಾಡ್ತಿದ್ದೀರಾ ಅಂತ ನಂಗೆ ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ. ಏನವ ಹೇಳ್ದಾರ ನೀನು? ಏನು ನಿಮ್ಮ ಅವ್ವಯ್ಯ ಶಂಕರನ್ ಕೊಟ್ಟು ನಿನ್ ಜೊತೆ ಮದ್ವೆ ಮಾಡಕ್ಕೆ ಒಪ್ಕೊಂಡ್ರ? ದಿಟ ಹೇಳ್ತಿದ್ದೀನವ ನೀನು? ದಿಟ್ಟವಾಗ್ಲೂ ನಿಮ್ಮ ಅವ್ವಯ್ಯ ಒಪ್ಕೊಂಡ್ಬಿಟ್ರಾ? ಅಲ್ಲ, ನೀವು ನೋಡಿದ್ರೆ ಅಷ್ಟು ದೊಡ್ಡ ಮನೆ ಬಂಗ್ಲಲ್ಲಿದ್ದೀರಿ, ಈ ವೈದ ನೋಡಿದ್ರೆ ಗುಡ್ಸ್ಲಲ್ಲೈತೆ. ನಿಮ್ಮ ಅವ್ವಯ್ಯ ಅದ್ ಹೆಂಗ್ ಒಪ್ಕೊಂಡ್ಬಿಡ್ತು?
ಹೌದೌದು. ಏಯ್, ನೀನು ಸುಳ್ಳು ಹೇಳ್ತಿಲ್ಲ ತಾನೇ ರಾಣಿ? ಮತ್ತೆ ನಮ್ಮ ಹುಡುಗನ ಜೀವನದಲ್ಲಿ ಬಂದು ಅವ್ನ ಮನ್ಸನ್ನೆಲ್ಲ ಹಾಳು ಮಾಡಬೇಡ. ಇವಾಗಲೇ 108 ಸಮಸ್ಯೆಯಿಂದ ಹೊರಬಂದು ಅರ್ಧಂಬರ್ಧ ಜೀವ ಇದ್ದಂಗೆ ಅವನೇ. ಅವ್ನ ಜೀವ ಪುಕ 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 ಅಂತಿರ್ತೈತಿ. ಇನ್ನು ನೀನು ಹೋಗಿ ಮತ್ತೆ ಹಾಳು ಮಾಡಬೇಡ. ದಿಟ ಹೇಳು ನೀನು.
ನಿನಗೆ ತಗ್ದಿ ಬಾರಿಸ್ಬಿಡಷ್ಟು ಕೋಪ ಬರ್ತೈತೆ ಕಣಣ್ಣ ನಿನಗೆ. ನಮ್ಮ ಅಕ್ಕನ್ ಥರ ಇದ್ರೇನೆ ಸರಿ ಅನ್ಸುತ್ತೆ. ನಾನು ನನ್ನ ಥರ ಇದ್ದೀನಲ್ಲ, ಅದೇ ತಪ್ಪು ಅನ್ಸ್ತೈತಲ್ಲ.
ಅಯ್ಯೋ ರಾಣಿ ಮಗ, ನೀನ್ ಹೇಳ್ತಿರೋದು ದಿಟ್ಟ ಅಂದಮೇಲೆ ನನಗಂತೂ ಸಾನೆ ಖುಷಿ ಆಯ್ತೈತೆ ಕಣವ. ನಮ್ಮ ಶಂಕರ ಇನ್ನೇನು ಮತ್ತೆ ನಿನ್ ಕೂಟ ಮದ್ವೆ ಆಯ್ತಾನಂದ್ರೆ ಬಲೂ ಖುಷಿ ಆಯ್ತೈತೆ ಕಣವ, ಬಲೂ ಖುಷಿ ಆಯ್ತೈತೆ. ಅದು ನಿಮ್ಮಂತ ದೊಡ್ಡ ಸಂಬಂಧ ಎಲ್ಲಿ, ನಮ್ಮ ಆಟೋ ಶಂಕರ ಎಲ್ಲಿ? ಅಬ್ಬಬ್ಬಬ್ಬಬ್ಬಬ್ಬ, ಅಯ್ಯಯ್ಯೋ ಅಯ್ಯೋ ಮಗಳೇ, ನೀನ್ ಬಾಯಿಗೆ ಸಕ್ಕರೆ ಹಾಕ. ಹೂ ಗೌರಮ್ಮಜ್ಜಿ, ನಾನಂತೂ ಅಮ್ಮನ ಜೊತೆ ಮಾತಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಹೆದರ್ಕೊಂಬಿಟ್ಟಿದ್ದೆ. ಆದ್ರೆ ಇವಾಗಂತೂ ಪೂರ್ತಿ ತುಂಬಾ ಖುಷಿ ಖುಷಿಯಾಗಿದ್ದೀನಿ ಗೊತ್ತಾ. ಅದನ್ನೇ ಹೇಳೋಣ ಅಂತ ಶಂಕರನ್ಗೆ ಆಸೆಯಿಂದ ಓಡ್ ಬಂದೆ. ಆದ್ರೆ ನೀವಿಬ್ರು ಸೇರ್ಕೊಂಡು ನನ್ನನ್ನು ತುಂಬಾ ಹಳಸ್ಬಿಟ್ರಿ. ಆದ್ರೆ ನಾನು ಏನು ಮಾಡಲಿ? ಆದ್ರೂ ಏನು ಮಾಡೋಕ್ಕಾಗಲ್ಲ ಅಲ್ವಾ? ನೀವಿಬ್ರು ನನಗೆ ಸಪೋರ್ಟ್ ಮಾಡಿದ್ರಲ್ಲ, ನಿಮ್ಗೆ ಏನು ಮಾಡಲ್ಲ ನಾನು.
ಆದ್ರೆ ಎಲ್ಲೋ ಮಿಸ್ ಹೊಡಿತೈತಲ್ಲ. ಅಲ್ಲ, ನಿಮ್ಮನೆ ಏನೋ ಅಂತಸ್ತು ಜೋರಾಗೆ ಐತೆ, ಅದು ಹೆಂಗೆ ಒಪ್ಕೊಂಬಿಟ್ರು ಈ ಕಾಲದಲ್ಲಿ? ಅದು ಯಾರು ಒಪ್ಕೊಂಬಿಡ್ತಾರೆ? ನಂಗೆ ಅದೇ ಯಾ ಡೌಟು.
ಅಣ್ಣ, ನೀನೇನಾದ್ರೂ ಜಾಸ್ತಿ ಮಾತಾಡ್ತೋ ಆಮೇಲೆ ಏನಿಲ್ಲ ನಿನಗೆ, ಡಿಶುಮ್ ಡಿಶುಮ್ ಅಂತ ಹೊಡೆದಾಕ್ಬಿಡ್ತೀನಿ. ನಮ್ಮ ಅಕ್ಕ ಇಂತರ ಇಷ್ಟೊತ್ತು ಗಂಟೆ ಸಮಾಧಿಯಿಂದ ನೀ ಹೇಳ್ದೆ ನಾನು, ಕೇಳ್ದ ನೀನು? ಕೇಳಿಲ್ಲ. ಕಮಲು ಸ್ಟೈಲಲ್ಲಿ ಎತ್ತು ಅಂತ ಕೊಟ್ಟ ಅಂದ್ರೆ ಏನಿಲ್ಲ. ಗೌರಮ್ಮಜ್ಜಿನ ದಾಟ್ಕೊಂಡು ರಬಕ್ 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 ಅಂತ ಹಿಂದೆ ಬಿದ್ದಿರ್ತೀಯ, ಹುಷಾರಾಗಿರು. ಮಗ ಗೋಪಿ, ನೀನೇನಾದ್ರೂ ಜಾಸ್ತಿ ಮಾತಾಡ್ತಾ ಇವಾಗ ರಾಣಿ ಕೈಲಿ ಕಮಲನ್ ಏಟು ಕೊಡೋ ಥರ ತಿನ್ಬೇಕಾಯ್ತೈತೆ ಲಗಲೋ ಗೋಪಿ. ಜಾಗ ಬಿಡ್ಲಾ, ಅವಳು ದಡ್ದಂಡ್ಲೆ ಸಂಕ್ರ ನೋಡಕ್ ಹೋಗ್ಲಿ, ಆರಾಮಕ್ಕೆ ಖುಷಿಯಾಗಿರ್ಲಿ. ಇನ್ನೇನೋ ಡಾಮ್ ಡೂಮ್ ಅಂತ ಮದ್ವೆ ಮಾಡ್ಬಿಡೋದೆ ಇವಳಿಗೂ ಅವನಿಗೂ.
ಸಮಾಧಾನ ಸಮಾಧಾನ, ನಿನ್ನ ಮಕ್ಕ ನೋಡಕ್ಕಾಯ್ತಲ್ಲ, ನಿಮ್ಮ ಅಕ್ಕನೇ ನೆನ್ಪೋಗ್ಬಿಡ್ತಾಳೆ. ಬ್ಯಾಡ ಬೇಡ, ನೀನು ರಾಣಿ, ರಾಣಿ ಥರನೇ ಇರಬೇಕು. ಕಮಲಿ ಆಗಕ್ಕೆ ಹೋಗ್ಬೇಡ ಕಣಮ್ಮ, ಕಮಲಿ ಆಗಕ್ಕೆ ಹೋಗ್ಬೇಡ. ಹಾ, ನೀನು ರಾಣಿ ಥರ ಇರು. Cool down, cool down.
ಸದ್ಯ ಇವಾಗ್ಲಾದ್ರೂ ಸುಮ್ಮನೆ ಆದಲ್ಲ ಗೌರಜ್ಜಿ. ಶಂಕರ ಇದ್ದಾನಲ್ಲ, ನಾನು ಹೋಗಿ ನೋಡ್ಲಾ? ಅಯ್ಯೋ ಹೋಗು ತಾಯಿ, ಅದ್ ನಿಂದೆಯ ಮನೆ. ನನ್ನನ್ನು ಕೇಳಿದ್ರೆ ಏನ್ ಸಿಗ್ತೈತೆ? ಅದ್ ನಿಂದೆಯ ಮನೆ ಅಂತ ನನ್ಗೆ ಗೊತ್ತಾಯ್ತಲ್ವಾ? ಆರಾಮಾಗಿ ಹೋಗು, ಆರಾಮಾಗಿ ಬಾ, ನಾನಂತೂ ತಲೆ ಕೆಡ್ಸ್ಕೊಳ್ಳಲ್ಲ. ಒಟ್ಟಲ್ಲಿ ಆದಷ್ಟು ಬೇಗ ನಿನ್ ಮದ್ವೆನ ಕಣ್ ತುಂಬಾ ನೋಡ್ಬೇಕು ನೋಡು ಮತ್ತೆ.
ನೀ ಸಾಕು ಸಂತೋಷ ಪಟ್ಟಿದ್ದು. ನನ್ನನ್ನು ಒಳ್ಳೆ ಬಲಿಕ ಬಕ್ಕ ಥರ ಮಾಡ್ಬಿಟ್ಟಲ್ಲ ನೀನುವೆ. ಹೋಗಜ್ಜಿ.
ಅಯ್ಯ ಹೋತ್ ನನ್ನ ಮಗನೇ, ನಾನೆಲ್ಲ ಮಾಡ್ದೆ? ನೀನು ಏನನ್ನ ತಪ್ಪಾಗಿ ತಿಳ್ಕೊಬಿಟ್ಟು ನನಗೂ ತಲೆಯಲ್ಲಿ ಹುಳ ಬಿಟ್ಬಿಟ್ಟು ನನ್ನನ್ನು ಮಾಡ್ಬಿಟ್ಟಿದ್ದೀನಿ ನೀನು. ರಾಣಿ, ನೀನು ಹೋಗವ ನೀನು. ಮಾಮ ಮಾಮ, ಇನ್ನು ಎಷ್ಟೊತ್ತಾಗುತ್ತೆ ಮಾಮ? ಹೊಟ್ಟೆ ತುಂಬಾ ಹಶ್ವಾಗ್ತಿದೆ, ಬೇಗ ಬಂದು ಹಾಕೊಡು, ನಾವು ತಿನ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಕ್ ಹೋಗ್ತೀವಿ ಮಾಮ, ಬೇಗ ಬಾ ಮಾಮ. ಹೌದೌದು ಮಾಮ, ಬೇಗ ಬಾ, ಆಮೇಲೆ ಕತ್ಲಾಗ್ಬಿಡತ್ತೆ. ನೀನ್ ಹಿಂಗೆ ಲೇಟ್ ಮಾಡಿದ್ರೆ ಹೆಂಗೆ? ನಾವು ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು ಬಂದು ಹೋಮ್ವರ್ಕ್ ಬೇರೆ ಮುಗಿಸ್ಬೇಕು, ಹೊಟ್ಟೆ ಬೇರೆ ತುಂಬಾ ಹಶ್ವಾಗ್ತಿದೆ. ಸ್ಕೂಲಲ್ಲಿ ಸ್ವಲ್ಪ ಸ್ವಲ್ಪ ತಿಂದ್ವಿ, ಇಲ್ಲೂ ಸ್ವಲ್ಪ ತಿನ್ಬೇಕು ಅನಿಸ್ತಿದೆ, ಬೇಗ ಬಾ.
ಬಂದೆ ಕಣ್ರೋ, ಬಂದೆ ಬಂದೆ, ರೆಡಿ ಆಗಿದ್ದೆ, ತಟ್ಟೆಗೆ ಹಾಕೊಡ್ತೀನಿ. ಬೇಗ ಬೇಗ ತಿನ್ನೋರಂತೆ ಇರ್ರಿ. ಪಾಪ ಪಾಪ, ಕಯ್ಯ ಪಯ್ಯ ಕಯ್ಯ ಪಯ್ಯ. ಇಷ್ಟೆಷ್ಟು ತಿನ್ನಕ್ಕೆ ಎಷ್ಟು ಗೋಳಾಡಿಸ್ತೀರೋ ನನ್ನನ್ನು. ಹಾಂ ಹಾಂ ಇರಿ, ಬಿಸಿ ಬಿಸಿಯಾಗಿ ಪೊಂಗಲ್ ಮಾಡಿದ್ದೀನಿ, ಖಾರ ಪೊಂಗಲ, ಅದು ಬೇಗ ಹೊಟ್ಟೆ ಒಳಗಡೆ ಹೋಗುತ್ತೆ. ಹಾಂ ಹಾಂ ಇರು, ಹಾಕೊಡ್ತೀನಿ ತಟ್ಟೆಗೆ, ನೀಟಾಗಿ ತಿನ್ನೂರಂತೆ.
ಶಂಕರ ಅವರೇ, ಶಂಕರ ಅವರೇ.
ಇದೇನಿದು ಇದ್ದಕ್ಕಿದ್ದಂಗೆ ರಾಣಿ ಧ್ವನಿ ಕೇಳಿಸ್ತಿದೆ? ಹೇ, ನನ್ನ ಕನ್ಸಲ್ಲಿ ಬಂದ ಥರ ಇವಾಗಲೂ ಎಲ್ಲೋ ನೆನಪಾದ್ಲೇನೋ. ಹಾಂ, ಇನ್ನೇನು ಅವಳೇ ಅಲ್ವಾ ನಾನು ಪೊಂಗ್ಲು ಮಾಡೋದು ಹೇಳ್ಕೊಟ್ಟಿದ್ದು. ಹಾಂ, ಮತ್ತೆ ಅದು ನೆನಪಾಗಿರ್ಬೇಕು. ಇದೇ ಥರ ಎಷ್ಟು ಸಲ ನೆನಪಾಗಿಲ್ಲ. ಹಾಂ, ಎಬ್ಬ ಅಂದ್ಬಿಡ್ತಾಳ ಅವಳು. ಹಾಂ, ಅವಳೆಲ್ಲೋ ಇದ್ದಾಳೆ, ನಾನು ಇಲ್ಲಿದ್ದೀನಿ ಅಷ್ಟೆ.
ರಾಣಿ ಅಕ್ಕ ಬಂದಿರ್ಬೇಕು, ರಾಣಿ ಅಕ್ಕ ಧ್ವನಿ ಕೇಳಿಸ್ತು.
ಏನೋ ನಿಮಗೂ ಕೇಳಿಸ್ತಾ?
ಶಂಕರ ಅವರೇ, ಚಿಂಟು, ಪಿಂಟು, ಏನ್ ಮನೆ ಒಳಗಡೆ ಇದ್ದಾರೋ ಇಲ್ವೋ? ನಾನೇ ಒಳಗಡೆ ಹೋಗಿ ನೋಡ್ತೀನಿ ತಡಿ. ಹೌದು ಮಮ್ಮ, ಹೌದು, ರಾಣಿ ಅಕ್ಕ ಬಂದಿದ್ದಾಳೆ ಅನ್ಸುತ್ತೆ. ಹೈ, ರಾಣಿ ಅಕ್ಕ ಬಂದ್ಲು, ರಾಣಿ ಅಕ್ಕ ಬಂದ್ಲು, ರಾಣಿ ಅಕ್ಕ ಬಂದ್ಲು.
ಅಯ್ಯೋ, ನಮ್ಮನೆಗೆ ಎಂತಕ್ಕೆ ಬಂದ್ಲಿ ಇವಳು? ಹಾಂ, ಯಾಕೆ ಬಂದ್ಲು? ನನ್ನ ಹೃದಯ ಯಾಕೆ ಇಷ್ಟೊಂದು ಅಪ್ಪ ಹಿಂಗೆ ಹುಡ್ಕೊಂತ ಇದೆ ಅಮ್ಮ. ಅಯ್ಯೋ ದೇವ್ರೆ,
ಹೈ, ರಾಣಿ ಅಕ್ಕ, ರಾಣಿ ಅಕ್ಕ. ಚಿಂಟು, ಪಿಂಟು, ಶಂಕರ ಅವರೇ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಅಷ್ಟೊತ್ತಿಂದ ಕರೀತಾ ಇದ್ರು ಯಾಕೆ ನನ್ನನ್ನ ಒಳಗಡೆ ಬನ್ನಿ ಅಂತ ಕರ್ದಿಲ್ಲ?
ಇವಳು ನಿಜವಾಗ್ಲೂ ಬಂದಿದ್ದಾಳೆ. ಯಾಕೆ ಮತ್ತೆ ಬಂದಿದ್ದಾಳೆ? ಏನಾದರೂ ಬೇರೆ ಕಡೆ ಸಂಬಂಧ, ಮದುವೆಗೆ ಖಂಡಿತ ಖಂಡಿತ ನಾನು ಬೇರೆಯವ್ರನ್ನ ಮದುವೆ ಆಗ್ತಾ ಇದ್ದೀನಿ, ಮದುವೆಗೆ ಬಂದ್ಬಿಡಿ ಅಂತ ಎಲ್ಲೋ ಕರಿಯಕ್ಕೆ ಬಂದಿದ್ದಾಳೆ ಅನ್ಸುತ್ತೆ. ಹಾ, ಗಂಭೀರವಾಗಿರ್ಬೇಕು ಅಷ್ಟೇ ನಾನು.
ಅಕ್ಕ, ನಾವು ತುಂಬಾ ಸೂಪರ್ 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 ಡೂಪರ್ ತರ ಇದ್ದೀವಿ. ಹಾ, ಮತ್ತೆ ಅಕ್ಕ, ನೀನು ಹೇಗಿದ್ಯಾ? ನೀನ್ ಸೂಪರ್ ಆಗಿದೆಯಲ್ಲ. ಹೈ, ನೀನಂತೂ ತುಂಬಾ ಚೆನ್ನಾಗಿರ್ತೀಯ ಬಿಡು. ಅಷ್ಟು ದೊಡ್ಡ ಮನೆ, ಕೈಗೊಬ್ಬ ಕಾಲ್ಗೊಬ್ಬ ಹಾಳು, ಅಬ್ಬಬ್ಬಬ್ಬ, ನಿಮ್ಮ ಮನೇಲಿ ವೆರೈಟಿ ವೆರೈಟಿ ತಿಂಡಿ, ಹಣ್ಣುಗಳು, ಚಾಕ್ಲೇಟ್ಗಳು ಎಲ್ಲ ಇರುತ್ತಲ್ವಕ್ಕ? ಎಲ್ಲ ನೀವೇ ನೋಡಿದಿರಲ್ಲ ಚಿಂಟು ಪಿಂಟು. ಆದ್ರೆ ನನಗೆ ಆ ಮನೆಗಿಂತ ಈ ಮನೆ ಅಂದ್ರೆ ತುಂಬಾ ಪ್ರೀತಿ ನೋಡು. ಯಾಕೆಂದ್ರೆ ಪ್ರೀತಿ ಕೊಟ್ಟವರು ಇಲ್ಲೇ ಇರ್ಬೇಕಾದ್ರೆ ಮತ್ತೆ ಆ ಮನೇಲಿ ಪ್ರೀತಿ ಇಲ್ಲ ಅಂದ್ಮೇಲೆ ಅವೆಲ್ಲ ಇದ್ದು ಇನ್ನೇನು ಅಲ್ವಾ? ಅಲ್ವಾ ಶಂಕರ್ ಅವರೇ?
ಏನು ಪ್ರೀತಿ ಕೊಟ್ಟವ್ರ? ಯಾರು?
ಅದೇ ಚಿಂಟು ಪಿಂಟು, ನೀವೆಲ್ಲ ನನಗೆ ಪ್ರೀತಿ ತೋರಿಸಿದ್ರಲ್ಲ, ಸ್ವಲ್ಪ ದಿನ ಇರೋದಕ್ಕೆ ಜಾಗ ಕೊಟ್ರಿ, ಸಂತೋಷವಾಗಿ ಇರೋದಕ್ಕೆ, ನೆಮ್ಮದಿಯಿಂದ ಇರೋದಕ್ಕೆ ಎಲ್ಲ ನಮ್ಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ಕೊಟ್ಟಿದ್ದೀರಾ. ಹಾಗೆ ಹಾ, ನನ್ನ ಮನಸ್ಸಲ್ಲೂ ಜಾಗ ಕೊಟ್ಟಿದ್ದೀರಾ.
ಏನು?
ಏನಿಲ್ಲ, ಎಲ್ಲ ನಿಮ್ದೇ ಅಷ್ಟೇ.
ಹಾ, ಸರಿ ಸರಿ. ಏನ್ ಬಂದಿದ್ ವಿಷಯ? ಏನಾಗ್ಬೇಕಿತ್ತು? ಈ ಬಡವ್ರ ಮನೆ ಇವಾಗ ಎಂತಕ್ ನೆನಪಾಯ್ತು? ನನಗಂತೂ ಗೊತ್ತಿಲ್ಲ. ನೋಡಿ, ನೀವು ಶ್ರೀಮಂತರು, ಹಾಗೆಲ್ಲ ಹೇಳ್ದಾನೆ ಕೇಳ್ದಾನೆ ನಮ್ಮ ಮನೆಗೆ ಬರಬಾರ್ದು. ನೀವೆಲ್ಲ ತುಂಬಾ ದೊಡ್ಡವರು, ದೊಡ್ಡವರು ದೊಡ್ಡವ್ರು ಸವಸ ಮಾಡಿದ್ರೇನೆ ಒಳ್ಳೇದು ಅನ್ಸುತ್ತೆ. ಈ ಥರ ಎಲ್ಲ ಚಿಕ್ಕ ಮನೆಗೆಲ್ಲ ಬರಬಾರ್ದು ನೀವು.
ನಾನೇ ಯಾಕೆ ಬರ್ಬಾರ್ದು? ಹಾ, ನಾನು ಹೇಳಿ ಕೇಳಿ ನನ್ನನ್ನು ಇಷ್ಟಪಟ್ರಾ ನೀವು? ಇಲ್ಲ ನಾನು ಹೇಳಿ ಕೇಳಿ ನಾನು ನನ್ನ ಇಷ್ಟಪಡೋ ಥರ ನೀವು ಮಾಡಿದ್ರಲ್ಲ, ಅದು ಸರಿನಾ? ಇವಾಗ ಈ ಮನೆಗೆ ಬರಬಾರ್ದು, ಮತ್ತೊಂದು ಮಗದೊಂದು ಅಂತ ಪಾಯಿಂಟ್ ಮೇಲೆ ಪಾಯಿಂಟ್ ಆಗ್ತಿದ್ದೀರಲ್ಲ, ಯಾಕೆ? ಹಾ, ನಾನು ಸೈಲೆಂಟ್ ಆಗಿರೋದು ತಪ್ಪ ನಿಮಗೆಲ್ಲ? ನನಗೂ ಸಾಕಾಗೋಗಿದೆ. ಹೇ ನೋಡು, ನೀನೇ ಮದ್ವೆ ಆಗ್ತೀಯಾ ಇಲ್ಲ ನಾನೇ ನಿನ್ನನ್ನು ಮದ್ವೆ ಆಗ್ಲಾ ಅಷ್ಟೇ. ನೋಡು, ನನಗೂ ಎಲ್ರಿಗೂ ಹೇಳೋದಕ್ಕಾಗಲ್ಲ. ಹಾ, ಪೇಪರಲ್ಲೋ ಅಥವಾ ಟಿವಿಲೋ ನಮ್ಮ ಅಮ್ಮನಿಗೆ ಹೇಳಿ ಹಾಕ್ಸಕ್ಕೆ ಹೇಳ್ಬಿಡ್ತೀನಿ, ಆಯ್ತಾ? ನಿನ್ನಿಷ್ಟ, ಸರಿನಾ?
ಏನು ಇವಳು ಹಿಂಗೆಲ್ಲ ಮಾತಾಡ್ತಿದ್ದಾಳಲ್ಲ? ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಧನ್ಯವಾದಗಳು.